ಕಾಂತೆ,
ನೀನು ಚಂದನವನ್ನ ಹಾರೈಸಿ ಎತ್ತ ಹೋಗಿದ್ದರು ಅಮ್ಮ, ನನ್ನ ತಂದೆ ಎತ್ತ ಹೋದನೆಂದು ಕೇಳುವ ಪುತ್ರರತ್ನವು ಇಂದಿಗೆ ರಣಮಂಡಲದ ಪಾಲಾಗಿ ಹೋದನಲ್ಲ ಕಂದ.
ಕಾಂತೆ,
ಚಿಕ್ಕವನಾದ ಅಭಿಮನ್ಯುವಿಗೆ ಚಕ್ರಧರನಾದ ಭಾವನಿತ್ತು, ವಿಕ್ರಮನಾದ ಪಿತನಿತ್ತು. ಅಯ್ಯೋ, ಅವನ ಪಾಲಿಗೆ ಒಬ್ಬನಾದರೂ ದಿಕ್ಕಿಲ್ಲದಂತೆ ಆದನಲ್ಲ. ಸುಕುಮಾರನಾದ ಕಂದನ ಮೇಲೆ ಸಿದ್ಧ ಪುರುಷನ ಮುನಿದನು ರಮಣ ಮಾಡಿಕೊಳ್ಳುವೆನೋ ಪ್ರಾಣಗಳ.
ಅಹೋ ಮಡದಿ ಮಣೆ, ಹುಡುಗನಾದ ಅಭಿಮನ್ಯುವನನ್ನು ಒಡೆಯನಾದ ಧರ್ಮಜನ ಕಡುಗಲಿಗಳ ಕೂಡ ದುರಕ್ಕೆ ಹೋಗುವನೆಂದರೆ ಬಿಡದ ನಿಯಮವನ್ನು ಕೊಟ್ಟನೆ.
ಕಂದ,
ಕಡಗ ಶೂನ್ಯರಾದರೆ ಗ್ರಂಥ ರೂಪನಂತೆ ಪೋಲುವ ಅಭಿಮನ್ಯುವನ ಪ್ರಾಣಕ್ಕೆ ಕಿಂಚುತ್ತಾದರೂ ಕರುಣವಾರದೆ ಹೋಯಿತೆ ಕಾಂತೆ.
ಕಂದ, ಕಂದ.
ಬಿಟ್ಟು ಬಿಡು ನಿನ್ನ ಮನಸ್ಸಿನ ಚಿಂತೆ.
ಮಾವಯ್ಯ, ನಮ್ಮ ಸಾವಿಗೆ ನಿಯಮವನ್ನು ಕೊಡು ಮಾವಯ್ಯ.
ಅಮ್ಮಯ್ಯ, ಸಾವಿಗೆ ನಿಯಮವನ್ನು ಏನಂತ ಕೊಡಲ್ಲ ಅಮ್ಮಯ್ಯ?
ಪತಿಯನ್ನು ಕಳೆದುಕೊಂಡು ಈ ಭೂಮಂಡಲದಲ್ಲಿ ಇನ್ನೇತಕ್ಕೆ ಬದುಕಿರಬೇಕು ಮಾವಯ್ಯ?
ಪತಿಯಳಿದ ಸತಿಮಣಿಯರು ಈ ಜಗತ್ತಲ ಸ್ಥಳದಲ್ಲಿ ಯಾರು ಇಲ್ಲವೇನು ಅಮ್ಮಯ್ಯ?
ಮಾವಯ್ಯ, ಹೇಳುವನು ಕೇಳು.
ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳು.
ಪ್ರಾಣಕಾಂತನ ನಾನು ಮರೆತು ಬಾಳೆನೋ ಇನ್ನು, ಪ್ರಾಣ ಬಿಡುವೆನೋ ನಾನು, ಜೀವಿಸಲಾರೆನೋ ಎನ್ನ.
ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳು.
ಭೀಮ ಪಾರ್ಥರು ಜಗದಿ ಬಲಾಢ್ಯರು ಎನ್ನುವುದೆಲ್ಲ ಮಾತುಗಳು ಬರೀ ಮಾತುಗಳು.
ಅಮ್ಮಯ್ಯ, ನೀನು ಚೆನ್ನಾಗಿ ಹೇಳಮ್ಮಯ್ಯ.
ಭೀಮ ಪಾರ್ಥರು ಜಗದಿ ಬಲಾಢ್ಯರು ಎನ್ನುವುದೆಲ್ಲ ಮಾತುಗಳು, ಬರೀ ಮಾತುಗಳು. ಐವರು ಪಿತರು ನೀವಿರುತ್ತಿರಲು ಸೋದರ ಐವರು ಪಿತರು ನೀವಿರುತ್ತಿರಲು ಹರಿಯರ ಪತಿಯನ್ನು ದುರನೆ ಕಳುಹಿಸಿ, ಹರಿಯರ ಪತಿಯನ್ನು ದುರನೆ ಕಳುಹಿಸಿ, ಬರದಿಗೆ ಜಯನ ಮಾಡಿದೆ, ನನ್ನ ಸಾವಿಗೆ ನೇಮವ ಪಾಲಿಸಿ. ಪ್ರಾಣಕಾಂತನ ನಾನು ಮರೆತು ಬಾಳೆನು ಇನ್ನು, ಪ್ರಾಣ ಬಿಡುವೆನು ನಾನು, ಜೀವಿಸಲಾರೆನು. ಮಾವಯ್ಯ,
ಅಮ್ಮಯ್ಯ,
ಪತಿಯ ಮಾತಕ್ಕೆ ನಿಶ್ಚಯಿಸಿರುವೆನು. ನನ್ನ ಸಾವಿಗೆ ನೇಮನು ಕೊಡು ಮಾವಯ್ಯ. ಅಯ್ಯೋ, ಈ ಭೂಮಂಡಲದಲ್ಲಿ ನಮ್ಮಂಥ ಯೌವನದಲ್ಲಿ ಇಂಥ ದುರ್ಘಟನೆ ಸಂಭವಿಸಬೇಕಾದರೆ ಮಾವಯ್ಯ, ಪೂರ್ವ ಜನ್ಮದ ಕರ್ಮವೂ ಇಷ್ಟೇ ಇದ್ದಂತಾಗಿದೆ. 5 ಮಂದಿ ಪಿತರು ಇದ್ದು ದಾರ ದಿಕ್ಕಿಲ್ಲದಂತೆ ಅರುಣವಾಗಿ ಹೋದನೇ ಎನ್ನ ಪತಿಯು. ಮಾವಯ್ಯ, ಸರ್ವತಾ ನಾನು ಜೀವಿಸಲಾರೆನು ಮಾವ, ಇರಲಾರೆನು ಈ ಕ್ಷಣವ.
ಅಮ್ಮಯ್ಯ, ಅಹೋ ಸೊಸೆ, ಕುಸುಮ ನೇತ್ರಿಯಳಾದ ಸೊಸೆ ಶಿರೋಮಣಿ, ಅಯ್ಯೋ, ನಿಮ್ಮ ಮುಖವನ್ನು ನೋಡಿದ ಕ್ಷಣವೇ ಕಣ್ಣಿನೋಳ್ ನೀರು ತನ್ನಷ್ಟಕ್ಕೆ ತಾನೇ ಉದ್ಭವಿಸಿ ಬರುವವಮ್ಮ ಕನಕಾಂಗಿಯೇ.
ಮಾವಯ್ಯ,
ಪ್ರತಾಪೋದ್ಭಿತನಾದ ಎನ್ನ ಪುತ್ರ ನಡೆದ ಮೇಲೆ ನಿಮಗೆ ಸುಖವೆತ್ತಣದು. ಅಭಿಮನ್ಯುವಿನ ಹಿಂದೆ ನಿಮ್ಮ ಸಡಗರವೆಲ್ಲ ಹೋಯಿತು. ಜಡದೋದ್ಭವನು ನಿಮ್ಮ ಪಡೆಯಲ್ಲಿ ಇಂತಹ ಬರಹವನ್ನು ಬರೆದಿರುವನು. ಪಡೆದ ಮಗನಂ ನಾನಿಲ್ಲದ ವೇಳದಲ್ಲಿ ಕೌರವರೊಡನೆ ಕದನ ಮಂಡಲಕ್ಕೆ ಕಳುಹಿ ನಮ್ಮೆಲ್ಲರಿಗೆ ಇಂತಹ ದುರ್ಗತಿಯನ್ನು ತಂದೊಡ್ಡಿದನು. ಅಯ್ಯೋ ಶಿವ ಶಿವ, ಏನು ಮೋಸವಾಯಿತು, ನಮ್ಮ ಬಾಳ್ವೆಯೇ ಸುಟ್ಟು ಹೋಯಿತು. ಶತ್ರುಗಳ ಶಿರಗಳನ್ನು ಕಿತ್ತು ಬಿಸಿಡು ನಾವಿತ್ತು. ಪುತ್ರನು ಪರದೇಶಿಯಾಗಿ ಹೋದ ನಮ್ಮ ಉತ್ತರಿ. ಚಿತ್ತ ಗದೆಗೆ ಗೊತ್ತಿದ್ದು ಎನ್ನ ಮಗನ ಕುತ್ತಿಗೆಯನ್ನು ಕೊಯ್ದನೆ ಅಂತಕನ ಪುತ್ರನೇ. ಕಂತು ರೂಪನಂತೆ ಪೋಲ್ವ ಅಭಿಮನ್ಯುವಿನ ಪ್ರಾಣಕ್ಕೆ ಮೂಲವಾದ ಏನೋ ಧರ್ಮರಾಯ, ಮಾಡಿದೆಯಲ್ಲೋ ಮಗನನ್ನು ಅನ್ಯಾಯ.
ಮಾವಯ್ಯ, ಇದಲ್ಲದೆ ಮತ್ತೇನು ಹೇಳಲಿ?
ಅಮ್ಮಯ್ಯ, ಚೆನ್ನಾಗಿ ಹೇಳು.
ಇಂಥ ಬರಹವ ಬರದಿಹ ಬ್ರಹ್ಮನು ಯಾರನು ನಿಂದಿಸಿ ಫಲವೇನೋ, ಇನ್ನು ಫಲವೇನೋ.
ಸ್ವಲ್ಪ ಶಾಂತರಾಗಮ್ಮಯ್ಯ.
ಇಂಥ ಬರಹವ ಬರದಿಹ ಬ್ರಹ್ಮನು ಯಾರನು ನಿಂದಿಸಿ ಫಲವೇನೋ, ಇನ್ನು ಫಲವೇನೋ. ಅತ್ತೆ ಮಾವ ಬಂಧು ಬಳಗವು ಎನ್ನಯ ಕರ್ಮಕ್ಕೆ
ಚೆನ್ನಾಗಿ ಹೇಳಮ್ಮಯ್ಯ.
ಅತ್ತೆ ಮಾವ ಬಂಧು ಬಳಗವು ಎನ್ನಯ ಕರ್ಮಕ್ಕೆ ಹೊಣೆಯಾರ ಇನ್ನ ಹೊಣೆಯಾರ. ಹರಿಯರ ಪತಿಯನು ದೊರಕೆ ಕಳುಹಿಸಿ, ಹರಿಯರ ಪತಿಯನು ದೊರಕೆ ಕಳುಹಿಸಿ, ಬರದಿ ಸೇವೆಯನ್ನು ಮಾಡಿ ನನ್ನ ಸಾವಿಗೆ ನೇಣವ ಪಾಲಿಸಿ. ಪ್ರಾಣಕಾಂತನ ನಾನು ಮರೆತು ಬಾಳೆನೋ ನಿನ್ನ, ಪ್ರಾಣ ಬಿಡುವೆನೋ ನಾನು, ಜೀವಿಸಲಾರೆನೋ. ಮಾವಯ್ಯ, ನನ್ನ ಹಣೆಬರದಲ್ಲಿ ಹೀಗೆ ರೀತಿ ಬರೆದಾಗ ದಾರು ಮಾಡುವುದು ಇಲ್ಲಿ ಬಿಡುವುದು.
ಅಮ್ಮಯ್ಯ,
ಮಾವಯ್ಯ, ಅಯ್ಯೋ, ಎಷ್ಟು ದಿನ ಬಾಳಿ ಬದುಕಿದ್ದರು ಬಂದ ಬಲವೇ.
ಅಮ್ಮಯ್ಯ,
ಮಾವಯ್ಯ, ಮುತ್ತೈದೆ ಉಳ್ಳವರು ನೋಡ್ಯಾರೆ, ಮುಚ್ಚಿ ಬಾಗರವನ್ನು ಕೊಟ್ಟಾರೆ, ಕುಂಕುಮದ ಬಟ್ಟನ್ನು ಇಟ್ಟಾರೆ.
ಅಮ್ಮಯ್ಯ,
ಅಂದ ಬಳಿಕ ಮುಪ್ಪಿನ ಪರಿಯಾತ ಬದುಕಿದ್ದು ಬಂದ ಫಲವೇನು? ಸುಭದ್ರಿ ರಮಣ ಇರಲಾರವು ಈ ಕ್ಷಣ.
ಅಮ್ಮ ಕನಕಾಂಗಿಯೇ, ಸಾವಿಗೆ ನಿಯಮವನ್ನು ಕೊಡು ಎಂದು ಕೇಳಿದರೆ ನಾನೇನೆಂದು ಕೊಡಲಿ?
ಮಾವಯ್ಯ,
ಅಮ್ಮ ಕನಕಾಂಗಿಯೇ, ಮಗನು ಮಡಿದನೆಂಬ ಚಿಂತೆಯೂ ಹೆಚ್ಚುತ್ತಲಿರುವುದು.
ಮಾವ,
ನಿಮ್ಮ ಜನಕನಾದ ಜಗದೊಡೆಯನೇ ನಿಮ್ಮ ಮುತ್ತೈದೆತನಕ್ಕೆ ಭಂಗ ತಂದೊಡ್ಡಿದ ನಮ್ಮ ಕನಕಾಂಗಿಯೇ, ಅಭಿಮನ್ಯುವನ ಅರ್ಧಾಂಗಿಯೇ.
ಮಾವಯ್ಯ, ಎಲ್ಲ ಸಾವಿಗೆ ನಿಯಮವನ್ನು ಕೊಡು.
ಸಾವಿಗೆ ನಿಯಮವನ್ನು ಕೊಡು ಎಂದು ಕೇಳಿದರೆ ನಾನೇನೆಂದು ಕೊಡಲಿ?
ಹೇಳುವೆನು ಕೇಳು.
ಅದು ಏನು ಚೆನ್ನಾಗಿ ಹೇಳು.
ಒಯ್ದೋವೇಕೇನ ಉಳಿಯಾರೆ ಮಾವ, ಇರಬಾರದೋಯಿ ಎನ್ನಯ ಜೀವ, ಒಯ್ದೋವೇಕೇನ ಉಳಿಯಾರೆ ಮಾವ. ಮಾವಯ್ಯ, ಚೆನ್ನಾಗಿ ಕೇಳು. ಪತಿಯಲ್ಲದಾಲೆ ಜೀವಿಸ ಪತಿಯಲ್ಲದಾಲೆ ಜೀವಿಸಲಾರೆ.
ಪತಿಯನು ಬಾರದು ಬಾಳಲಾರೆ, ಕರುಣಿ ದೇವ ಬಿಡುವೆನು ಪ್ರಾಣವ, ಕರುಣಿ ದೇವ ಬಿಡುವೆನು ಪ್ರಾಣವ. ವೈಭವ್ಯಕಿನ ಗುರಿಯಾರು ಮಾವ, ಇರಬಾರದು ಎನ್ನಯ ಜೀವ, ವೈಭವ್ಯಕಿನ ಗುರಿಯಾಗು ಮಾವ. ಮಾವನಾದ ಪಾರ್ಥ,
ಅಮ್ಮ ಸೊಸಿ ಶಿರೋಮಣಿ,
ಪತಿಯನ್ನ ಕಳೆದುಕೊಂಡ ನಮ್ಮ ಜನ್ಮವೇ ವ್ಯರ್ಥ. ಮಾವಯ್ಯ, ನಾಥನಿಲ್ಲದ ಮೇಲೆ ಈ ಭೂತಳದಲ್ಲಿ ನಾವಿದ್ದು ಪ್ರಯೋಜನವೇನು?
ಅಮ್ಮಯ್ಯ,
ಕಾಂತನನ್ನ ಕಳೆದುಕೊಂಡು ಚಿಕ್ಕತನದಲ್ಲೇ ರೆಕ್ಕೆ ಮುರಿದ ಪಕ್ಷಿಗಳಂತಾದೆವು. ಮಾವಯ್ಯ, ಕಲ್ಲ ಮನಸ್ಸು ಮಾಡಿ ವಲ್ಲಭನಿಂದಲೇ ಪ್ರಾಣ ಬಿಡುವೆನು.
ಅಮ್ಮಯ್ಯ,
ಸಾವಿಗೆ ನೇಮನ್ನು ಕೊಡು ಕೊಡು ಮಾವ, ಬಿಡುವೆನು ಎಲ್ಲರ ಪ್ರಾಣವ.
ಉತ್ತಮ ಗುಣದ ಅತಿಶಯಳಾದ ಉತ್ತರಿ, ನಿಮ್ಮ ಮುತ್ತೈದಿತನಕ್ಕೆ ಭಂಗಮಂ ತಂದೊಡ್ಡಿದನು ಈ ಧರ್ಮಜನೆಂಬ ಮರ್ಮಗೇಡಿಯು.
ಮಾವಯ್ಯ,
ಅಣ್ಣ, ತಿಳಿಯಿತು ನೋಡು ನಿನ್ನಯ ಲಕ್ಷಣ. ಪತಿ ಎಳಿದ ಸತಿಯಳ ಮುಖದಂತೆ, ನಾಯಕ ರತ್ನವಿಲ್ಲದ ಪದಕದ ಆಹಾರದಂತೆ, ದೈವ ಸ್ತುತಿ ಇಲ್ಲದ ಕಾವ್ಯ ರಚನೆಯಂತೆ, ಅಭಿಮನ್ಯು ಇಲ್ಲದ ಮೇಲೆ ನಿನ್ನ ಸ್ಥಾನವೆಲ್ಲ ಕಳಹೀನವಾದಂತೆ. ಚಕ್ರಾಯುಧವನ್ನು ಬೆಂಕಿ ಹಚ್ಚಿ ಸುಡುವ, ಚಕ್ರಾಯುಧವನ್ನು ಬೆಂಕಿ ಹಚ್ಚಿ ಸುಡುವ ವಿಕ್ರಮಾಂಕಿತ ನಾನಿರಲು ಹಕ್ಕರದಿ ಇಲ್ಲದೆ ಆಗಿ ಕುಳಿತೆಯಲ್ಲೋ ಕೂಸಿನ ಬೆರಳಿಗೆ ಬರಲು ಎಂತ ಅನ್ಯಾಯವನ್ನು ಮಾಡಿ ಕುಳಿತೆಯಲ್ಲೋ ಧರ್ಮಪುತ್ರ. ಮೇಲೆ ಎಳವಿ ಧರ್ಮನೀತಿ ಎಂಬ ಚರಿತ್ರ.
ಮುತ್ತೈದೆಯರೆಲ್ಲ ಮುಖವನ್ನು ಮುತ್ತೈದೆಯರೆಲ್ಲ ಮುಖವನ್ನು ಅಂದಾಡುವರ. ಮಾವಯ್ಯ,
ಅಮ್ಮಯ್ಯ,
ಚೆನ್ನಾಗಿ ಕೇಳು ಮಾವಯ್ಯ.
ಅಮ್ಮಯ್ಯ,
ಅಂದಾಡುವರ ಕೊಂಗನ ತಾರೆಗೆ ಮರೆಯಾಗಿರುವರು, ಕೊಂಗನ ತಾರೆಗೆ ಮರೆಯಾಗಿರುವರು. ವೈಭವ್ಯಕೆಯ ಗುರಿಯಾದೆ ಮಾವ, ಇರಬಾರದೋಯಿ ಎನ್ನಯ ಸೇವಾ, ವೈಭವ್ಯಕೆಯ ಗುರಿಯಾದೆ ಮಾವ. ಭಾವಯ್ಯ,
ಅಮ್ಮಯ್ಯ, ಅಮ್ಮಯ್ಯ,
ಶ್ರೇಷ್ಠವಾದ ಕಾಂತನನ್ನ ಕಳೆದುಕೊಂಡು ಸರಿಗೆಳೆದಿರೋಳು ಈ ರಂಡಿ ಮುಖವನ್ನು ಸರ್ವತಾ ನಾನು ತೋರಿಸಲಾರೆನು ಭಾವಯ್ಯ.
ಅಮ್ಮಯ್ಯ,
ಐವರ ಪಿತರು ನೀವಿದ್ದು, ಸೋದರ ಮಾವನಾದ ಶ್ರೀಹರಿದ್ದು, ಎಂದ ಕಾಂತನನ್ನು ಮರುಳುಗೊಳಿಸಿ ಬಿಟ್ಟಿರ ಭಾವಯ್ಯ.
ಅಮ್ಮಯ್ಯ.
ನಮ್ಮ ಕರ್ಮವೇ ಹೀಗಿರುವಾಗ ಕಾಂತನು ಹೇಗೆ ಹಿಂದಿರುಗಿ ಬಂದನು? ಕಲ್ಲು ಮನಸ್ಸು ಮಾಡಿ ವಲ್ಲಭನಿಂದಲೇ ಸಹ ಗಮನವನ್ನು ಮಾಡುವೆನು. ಸಾವಿಗೆ ನೇಮವನ್ನು ಕೊಡು ಸುಭದ್ರಾರಮಣ, ಪತಿಯನ್ನಗಲಿರಲಾರೆನು ನಾನೊಂದು ಕ್ಷಣ.
ಅಮ್ಮ ಉತ್ತರೇ, ನಿಮ್ಮ ಮಾವನು ಸಾವಿಗೆ ನಿಯಮವನ್ನು ಕೊಡುತ್ತಾನೆ ಎಂಬುದು ಮರಿ.
ಭಾವಯ್ಯ,
ಮಂಕುಮತಿಗಳೆಂಬ ಕೌರವರ ಚಕ್ರಾಯುಧವನ್ನು ಬೆಂಕಿ ಹಚ್ಚಿ ಸುಡುವ ವೀರಾದಿ ವೀರರು ನಾವಿದ್ದು ಪುತ್ರನ ಪರದೇಶಿಯಾಗಿ ಹೋದ ನಮ್ಮ ಉತ್ತರಿ ವಿರಾಟ ರಾಜವನ್ನ ಕುವರಿ.
ವಿಜಯಲ್ಯಾಂಡ್ ಅವರು ವೇದಿಕೆ ಮೇಲೆ ಬರಬೇಕು.
ಖ್ಯಾತ ಪ್ರಸಿದ್ಧ ಆರ್ಮಿ ಕಾಳಿಂಗಪ್ಪ ದಾಮಪ್ಪನವರ ನಮ್ಮ ಬೊಮ್ಮ ಗ್ರಾಮದಲ್ಲಿ ರಾವಣೇಶ್ವರ ಪಾತ್ರವನ್ನು ಮಾಡಿ.
ಕಲೆಯನ್ನು ತೋರಿಸಿ ಅಂತ.
ಅಪ್ಪ ಅರ್ಜುನ,
ಅಣ್ಣಯ್ಯ,
ದಯವಿಟ್ಟು ಹಿಂದಿನ ಸರ್ಕಾರ ಹಿಂದಕ್ಕೆಲ್ಲ ಅಲ್ಲಿ ಹಿಂದಿನ ಕಾಸು ವಾರ ಕಾಸು.
ಎನ್ನ ಮನಸ್ಸಿನ ದುರ್ಲಕ್ಷಣಗಳು ನೀನೇನು ತಿಳಿದಿರುವೆ? ಇಂದು ಮುಂದರಿಯದೆ ಎನ್ನ ಮೇಲೆ ಬರೇ ನಿಷ್ಠೂರದ ಮಾತನಾಡಿದೆ.
ಇನ್ನೇನು ಮಾಡಬೇಕೆಂದುಕೊಂಡಿದ್ದೆ ಅಣ್ಣಯ್ಯ?
ಮುದ್ದು ಮೋದ ಕುವರನಾದ ಆ ನಿನ್ನ ಅಭಿಮನ್ಯುನು ನಿನಗೆ ಮಾತ್ರ ಮಗನವೇ, ಎಮ್ಮಗೆ ಮಾತ್ರ ಮಗನಲ್ಲವೇನು? ನಿನ್ನ ಓರ್ವನಿಗೆ ಮಾತ್ರ ಪುತ್ರ ಶೋಕವು, ಎಮ್ಮಗೆ ಮಾತ್ರ ಪುತ್ರ ಶೋಕವಿಲ್ಲವೇನು? ಪಾರ್ಥ, ಯಾತಕ್ಕಡಿಯುವ ಅರ್ಥವಿಲ್ಲದ ಮಾತು.
ಅಣ್ಣಯ್ಯ, ಪುತ್ರನ ಮೇಲೆ ಅಂತಃಕರಣವಿದ್ದರೆ ಚಿಕ್ಕವನ ಚಕ್ರವೆಂಬದ ಮಾಡದೆ ಮಾದರಾಮನಿಗೆ ತಕ್ಕಂತಲ್ಲವೆಂದು ಹೇಳುವುದಕ್ಕೆ ನಿನ್ನ ನಾಲಿಗೆಯೇನಾದರೂ ಮುಖವೆಂದು ಬರೆದು ಹೋಗಿದ್ದಾನೆ. ಅಣ್ಣಯ್ಯ, ತೆಗೆದು ನೋಡಿ ನಿನ್ನ ಸರಿಯ.
ಅಹೋ ಕುಶಲ ಮತಿತನಾದ ಅರ್ಜುನ, ಅಸಮ ಚಕ್ರ ಭೇದಿಸುವುದು ಶಿಶುವಾದ ನಿನಗೆ ಬಹುವಿಧದಿಂದ ಬೇಡಿದನು.
ಅಣ್ಣಯ್ಯ,
ಹಸುಳ ರೋಷವನ್ನು ಬಿಡದೆ ಆಟ ರಿಪಕನನ್ನು ಹೊರಸದೆ ಆಟ ಹಿಡಿದು ಹೋದನು. ಹೊಸವನ ಇವನ್ಯಾರೆಂದು ಐತ ಸೋಮವು ವಿಷಕಿದರೆ ಅಸಕ್ಯದಿಂದ ಅವರು ಬಸಿರಿ ಸೀಳಿದನು. ವಸತಿಪತಿಯಾದ ಸುವೇದರನ ಸುತರು ನೂರುವರನ್ನು ಹೆಸರಿಲ್ಲದಂತ ಮಾಡಿದನು ಆ ನಿನ್ನ ಮುದ್ದು ಮಗನು. ಕರ್ಣ ದ್ರೋಣಾದಿಗಳ ಷಟ್ಪುತ್ರನು ಕೈಯೊಂದಿಸಿರುವನು. ಅಸರದ ಕೀರ್ತಿಯನ್ನು ಪಡೆದು ಕಡೆಗೆ ವಾಸನ ಪಟ್ಟಣವು ಸೇರಿದನು. ಇನ್ನೇನೆ ತಮ್ಮ ಗಾಂಡೀವಿ, ನಿನ್ನ ಮಗನಾದನು ನಿರ್ಜೀವಿ.
ಮಕುಟವರ್ಧನನಾದ ಅಗ್ರಜನೇ, ಭೀಕರನ್ನು ತನ್ನ ಕುಲ ಸಹದೇವರು ಕೊಟರಾದಿಗಳಿಗೆ ನಿಯಮವನ್ನು ಕೊಡದೆ ಹರಿಯದ ಮಗುವಿಗೆ ನಿಯಮವನ್ನು ಕೊಟ್ಟು ಹರಿಜನ ಸಮೂಹದಲ್ಲಿ ನೂಕಿಕೊಳ್ಳಿಸಬಹುದೇ? ವೀರಾದಿ ವೀರರು ನಾವಿದ್ದು ಅರಿಯದವರಂತೆ ಎನ್ನ ಮಗನ ಪರದೇಶಿಯ ಮಾಡಿದಿರಿ. ಹೊರಗಣ ಮಾರಿ ಹೊರಗೆ ಎಂಬಂತೆ ನಾನಿಲ್ಲದ ವೇಳೆದಲ್ಲಿ ಎನ್ನ ಮಗನನ್ನು ಕೊಲ್ಲಿಸಿದಿರಿ. ನೀವೆಲ್ಲ ಜೀವಗಳಾಗಿ ಹಾಗೆ ಉಳಿದಿರಿ. ಆರನ್ನಂಬುದೇನಿದ ಅಣ್ಣನಾದ ಧರ್ಮನಂದನ ಮಾಡಿದೆಯಲ್ಲೋ ಮಗನನ್ನು ಅನ್ಯಾಯ.
ಅವ್ವ ಬಾಸ ವಿಕ್ರಮಾನ್ವಿತನಾದ ಫಾಲ್ಗುಣ ನಿಷ್ಠೂರದ ಮಾತುಗಳನ್ನು ಹೇಳುತ್ತಾನ.
ಅಗ್ರಜ,
ಅಗ್ರಜನಿಗೆ ಇಂಥ ಬಿಗಿ ನುಡಿಗಳನ್ನಾಡಬಹುದೇ? ಅರಿಯದ ಗರ್ವಾಂಧನಾಗಿ ಇಂಥ ಬಿಡಿ ನುಡಿಗಳನ್ನಾಡಿದರೆ ಹೇಗೆ ಮಾತು ಧರ್ಮಾರ್ಜುನನು? ಲೇಷ ಮಾತನು ಮೋಸವಿಲ್ಲದ ಅಣ್ಣಯ್ಯನಿಗಿಂತ ದುರ್ಭಾಷೆಯಿಂದ ದುರ್ಭಾಷೆಗಳನ್ನು ಕೇಳಿ ಮನೋಬೇಸರಗೊಂಡು ಕಣ್ಣೀರು ಸುರಿಸಿದರೆ ನಮ್ಮ ವಂಶನಾಶಕ್ಕೆ ಮೂಲವಾಯಿತು. ತಮ್ಮ ಧನುಜ,
ಅಣ್ಣಯ್ಯ,
ನಿನ್ನ ಕಂದನಿಗೆ ಹಿರಿಯನಾದ ಅಗ್ರಜನು ನಿಮ್ಮ ತಂದೆ ಇಲ್ಲದೆ ವೇಳೆ ಹೋಗದಿರೆಂದು ಬಹುವಿಧವಾಗಿ ಬೇಡಿದನು. ತರುಣನಾದ ಅಭಿಮನ್ಯನು ಅಣ್ಣನ ಮಾತು ಉಲ್ಲಂಘಿಸಿ ಹಠಬಿಡಿದು ದೂರ ಸುಮ್ಮನೆ ಬರಿದೆ ಮಾತನ್ನಾಡಿದರೆ ಬಂದ ಫಲವೇನಿದೆ? ಅರ್ಜುನನಲ್ಲಿ ಧರ್ಮಜನಲ್ಲಿ ತಪ್ಪೇನಿದೆ? ಅಭಿಮನ್ಯು ನಿನ್ನ ಮೇಲೆ ಅಂತಃಕರಣ ಪಟ್ಟು ನಕುಲಾದಿ ನಮ್ಮೆಲ್ಲರನ್ನ ಕರೆದುಕೊಂಡು ತಾನು ಸಮಿತ ಅಭಿಮನ್ಯು ಬೆಂಬಲವಾಗಿ ಬಂದನು. ಇಂತಹ ಕರುಣಿಸಿದ ಆಗ್ರಜನ ಮೇಲೆ ಇಂತಹ ಬಿಡಿಂದ್ರಿಗಳನ್ನು ಆಡಬಾರದು ನೋಡು. ಫಲ್ಗುಣ, ಬಿಡಿಂದ್ರಿಗಳನ್ನು ಸಂಶಯ.
ಅಖಂಡ ಮಹಿರ್ಮಂಡಲ ತನ್ನ ಪೆಸರುಗೊಂಡ ಚಂಡ ಪ್ರಚಂಡ ಭುಜಬಲ ತಂಡ ಕೋದಂಡ ಪಾಂಡಿತ್ಯನ ಮಂಡಮಣಿ ಎಂದೆನಿಸಿದ ನೀನಿತ್ತು ಒಟ್ಟಾಡುವ ಮಗುವನ್ನು ರಣಮಂಡಲ ನಡುವೆ ಹೇಗೆ ಬಿಟ್ಟು ಬಂದಳ? ಕರ ಪುಂಡರೀಕದೊಳು ಮೆರೆಯುವ ನಿನ್ನ ಗದಾರ್ಧಂಡವೇನಾದರೂ ಒಟ್ಟಾಟವನ್ನು ಹೋಗಿದ್ದಾನೆ. ಅಣ್ಣಯ್ಯ,
ಓ ತಮ್ಮ,
ಕಲಿ ಭೀಮನೆಂದರೆ ಈ ಜಗತ್ತೇ ತಲಕಲಗಾಗಿ ವೈದಾಡಿಸುವ ನಿನ್ನ ಕಲಿತನವೇನಾದರೂ ಶುದ್ಧವಾಗಿದ್ದಾನೆ. ಎನ್ನ ಮಗನನ್ನು ಮಾತ್ರ ಕೊಲ್ಲಿಸಿದಿ, ಎನ್ನಗೆ ಮಾತ್ರ ಒಳ್ಳೆಯ ಸಹಾಯವನ್ನೇ ಮಾಡಿದಿ. ಭೀಮ, ಮರ್ತಿಯಲ್ಲೋ ಮಗನೋಳು ಪ್ರೇಮ.
ಓಹೋ, ಉದ್ಧತದಾದ ಪಾರ್ಥನೇ, ಇಂದಿನ ವಿತ್ತನೆ ಜಯದ್ರಥನೆಂಬುವನು ರುದ್ರಮೂರ್ತಿಯಿಂದ ಭದ್ರತನ ಮಾತ ಪರಮಂ ಪಡೆದು ನಮ್ಮನ್ನು ಜಯಿಸುವನು. ನಾನು ಕಾರಣದಲ್ಲಿದ್ದ ಕಾಲದೊಳ ಮುದ್ದು ಮುಖಿಯಳಾದ ದ್ರೌಪದಿಯನ್ನು ಕದ್ದು ತರುವನೆಂಬ ಕ್ಷುದ್ರನ ಸೈನ್ಯವರನ್ನು ಒತ್ತು ಕೆಡವುತ್ತಿದ್ದನು. ಪಾರ್ಥನಾದ ಧರ್ಮಜನು ಅವನ ಪಾದಕ್ಕೆ ಬಿದ್ದ ಕಾರಣ ಬುದ್ಧಿ ಶೂನ್ಯನಾದ ತತ್ಪರದ ನೀನು ಬಂದು ಬುದ್ಧಿ ಶೂನ್ಯನಾದ ಸೈನ್ಯವನ್ನು ಹೊತ್ತು ಕೆಡುವ ಎಲ್ಲ ಕರಪದ್ಮಗಳನ್ನು ಬಿಡಿದು ಮಾಡಿದೆಯಲ್ಲವೋ ಅವನ ಪ್ರಾಣವನ್ನು ತೆಗೆದಿ. ಅಭಿಮಾನಿ ನಮ್ಮ ದುಃಖ ವಿಕರ್ಣದಿಂದ ಹೋದರೆ ಚಕ್ರ ಮುಂಭಾಗದಲ್ಲಿ ನಿಂತಿರುವ ಮದಾಂಧನಾದ ಜಯದ್ರಥನು ನಮ್ಮನ್ನೆಲ್ಲ ಸೈನ್ಯವನ್ನು ಗದ್ದರಿಸಿದನು. ಈ ದಿನ ಮಾತ್ರ ಅಪಜಯಗಳಿಗೆ ಬೆಂಬಲವಾಗಿ ಬಿದ್ದಿರುವಳು. ಕೌರವರಿಗೆ ಕಂಠನ ದಾಟದಂತಿರುವ ನಮ್ಮ ಸೈನ್ಯದ ಬಂಟರನ್ನೆಲ್ಲ ಕಂಡಗತ ಪ್ರಾಣಿಗಳಾಗಿ ಹಿಂದಿರುಗಿ ಹಿಂದಿರು ಬಂದರು. ಇಂದ್ರು ಕೂಡ ದ್ರುಪದಾದಿ ನಾಯಕರು ಬಂದಿದ್ದ ಕ್ಷೇಮತ್ರ.
ಅಹೋ ವಾಯುಕುಮಾರ, ಅಭಿಮನ್ಯುವು ಹೋದರೇನು ಚಿಂತೆ ಇಲ್ಲ. ನಕುಲಾದಿ ನೀವೆಲ್ಲರೂ ಪ್ರಾಣದಿಂದ ಉಳಿದು ಬಂದಿದ್ದೇ ಬಹುಕ್ಷೇಮಕರ. ಕೌರವರೆಂಬ ಕುನ್ನಿಗಳ ಪ್ರಾಣ ತಿನ್ನುವ ತ್ರಾಣವಿತ್ತು ಎನ್ನ ಮಗನೋರ್ವನು ಬಿಟ್ಟು ಬರುವುದಕ್ಕೆ ನಿಮ್ಮ ಮನಸ್ಸೇಗೆ ಒಪ್ಪಿತು? ಅಭಿಮನ್ಯುವೇನೋ ಬಿಟ್ಟಿಯ ಮಗನು, ಅವನ ಮೇಲೆ ನಿಮಗೇತಕ್ಕೆ ಅಂತಃಕರಣ ಹುಟ್ಟಿತು? ಈ ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದವನಾಗಿದ್ದರೆ ಸ್ವಲ್ಪವಾದರೂ ಚುರುಕು ತಟ್ಟುತ್ತಿತ್ತು. ಇನ್ನೇನಿದೆ, ಅವನ ತಾಯಿಯ ಹೊಟ್ಟೆಯನ್ನು ಉರಿದುಕೊಂಡು ಅವನು ಹೋದನು. ಸರ್ವರು ಕುಶಲದಿಂದ ಬಾಳಿರಿ, ಕೌರವರನ್ನು ಒಡೆದು ಸಾಮ್ರಾಜ್ಯವನ್ನು ನೀವೇ ಪರಿಪಾಲಿಸಿರಿ.
ಕಟ್ಟೇಗೌಡ ಮಧುರೆಯವರು ಭೀಮನ ಪಾತ್ರಕ್ಕೆ ಯಾರ ಪ್ರೇಮಪೂರ್ವಕ ಮಾಡುತ್ತಾರೆ.
ಅಹೋ ತಮ್ಮನಾದ ಧನಂಜಯ, ಏನು ಹೇಳಲಿ ಈ ಕಾಲದ ಅಚ್ಚರಿಯ.
ಅಗ್ರಜ,
ಕಂದನಾದ ಅಭಿಮನ್ಯನು ಹಿಂದೆ ಹೋದ ನಮ್ಮ ಸೈನ್ಯ ಸಮೂಹನಲ್ಲ, ಇಂದು ದರದ ವರದಿಂದ ಸೈನ್ಯವನ್ನು ರುದ್ರರೂಪವನ್ನು ಪಡೆದು ಸರ್ವರನ್ನು ಹಿಮ್ಮುಖ ಮಾಡಿದನು. ಸಾತಕಿ ವಿರಟ ನಕುಲಾದರನ್ನು ದೆಸೆಗೆಡಿಸಿದನು. ಸಹದೇವ ಕುಂತಿ ಭೋಜನಾದ ಪಟಪಟರನ್ನು ದೆಸೆಗೆಡಿಸಿದನು. ಅಲ್ಲಿ ನೋಡು, ಋಕೋದರನ ವಸ್ತ್ರಸ್ಥಳದವರು ವಿಷಕಂಗಳ ನಾಟಿ ರಕ್ತ ಬಸಿತಿರುವುದು. ಕುಶಿಲಿಂದ ಕೂಸಿನ ಸಂಗಡ ಹೋಗಿ ಕಾಳನ್ನು ಎಸೋದಕ್ಕೆ ಅಸಹ್ಯದಂತಾಗಿತು. ಅಸಮಬಲಶಾಲಿಯಾದ ಪಾರ್ಥ ಆಯಿತೋ ಇಂದಿನ ಕಾರ್ಯವಲ್ಲ ವ್ಯರ್ಥ. ಸಾಕು ಸಾಕು, ನಾನು ಇರಲಾರೆನೋ ಸರ್ವತ.
ದೊಡ್ಡ ವಿಪನಾಥ ಧರ್ಮಜನೇ, ಕೇಟು ನುಡಿ ನುಡಿ ನುಡಿದರೆ ಬಂದ ಫಲವೇನಿದೆಯೇ ಸಾಕಿನ್ನು. ಒಡೆಯನಿಲ್ಲದ ವಸ್ತುವಾದನು ಪುತ್ರ ಶೋಕಾಗ್ನಿಗೆ ತಡೆಯದೆ ಎಷ್ಟು ಒಡೆದುಕೊಂಡರೂ ಬಂದ ಫಲವೇನೋ? ಮಗನನ್ನು ಕೌರವರ ಪಡೆಯೊಳಗೆ ಒಡೆದ ದುರಪತ್ಮನ ಧಾಮನು ನುಡಿ ನುಡಿ ಹಿಡಿ ಹಿಡಿ ಅವನ ಜೀವಕ್ಕೆ ಸಂಚಕಾರ. ಎನ್ನಗೆ ದಗ್ಗನೆ ಹೇಳುವ ಕೋಪಾಗ್ನಿಗೆ ಮನೋ ಉಗ್ಗಡಿಸುವುದು. ಶೀಘ್ರವಾಗಿ ಬೇಡ ಧರ್ಮನಂದನ. ಈ ಕ್ಷಣ
ಓಹೋ ಅನುಜ, ರಿಪಕುಲ ಪ್ರಚಂಡತರ ಮಾರ್ತಾಂಡಗಳು ಇಬ್ರಾರಿಸುವ ತಮ್ಮ ಪಾರ್ಥ, ತ್ರಿಲೋಕದೊಳು ನೀನೇ ಸಮರ್ಥ. ಇಂದಿನ ಅವಧಿ ಸಿಂಧು ಗೋಪಾಲ ಎಂಬುವನು ಕಂದನ ಪುರಾಣಕ್ಕೆ ಮೂಲವಾದನು. ಇಂದ್ರ ಸಂಜಾತ ವೈರುಗೆ ನೀನೇ ಸಮರ್ಥ.
ಅಬಬಬಬಬ ಸೈಂಧವ ಅಣ್ಣ ಧರ್ಮನಂದನ, ಸೈಂಧವನೆಂಬ ಮಧಾಂಧನು ಎಲ್ಲ ಮಗನ ಮೇಲೆ ಮಾಡಿದನೇ ಇಷ್ಟೊಂದು ದೌರ್ಜನ್ಯತನ.
ಹಾ.
ನಾಳೆ ಅರವಿಂದಾಪ್ತನು ಅಸ್ತಮಿಸುವುದರೊಳಗಾಗಿ ಸೈಂಧವನೆಂಬ ದುಶ್ಚಿಂತಕನ ಮಸ್ತಕವನ್ನು ಕತ್ತರಿಸಿ ಬಿಡುವನು. ನಾನಾಡಿದ ಭಾಷೆಯನ್ನು ಕೇಳು ನೀನು. ಸೈಂಧವನು ನಾಳೆ ಅರಣ ದುರ್ಗದೊಳಗಿರಲಿ ಅಥವಾ ಅರಿಯ ಕಡಲೊಳಗಿರಲಿ, ಬ್ರಹ್ಮನ ಕರಮಂಡಲದೊಳ ಅಡಗಿರಲಿ, ರವಿಯ ಬರೆ ಹೋಗಲಿ.
ನಾಳೆ ಪಡುವಣಿ ತೆರಳಿ ತೊಲಗದ ಮುನ್ನ ಒಡೆಯದಿದ್ದೊಡೆ ಗುರುವದಿ ಅರಮಂದಕ ಪರನಂದಕ ಮಾ ಭಾತೃಂದಕ ಯೋಗಿನಿಂದ ಕನಿಗೊದಗುವ ದುರ್ಗತಿಗಳಿಗೆ ಅವನ ಒಡೆಯದಿದ್ದೊಡೆ ಬಂದ ಭವ ಪುರಂದರಾದಿ ಗಂಧರ್ವ ಲೋಕ ಬಂಬಕ್ಕರ ಸೈಂಧವನ ಗಂಧರ್ವವನ್ನು ಅಡಗ ಅಡಗಡೆ ಎಂದು ಶಪಥವನ್ನು ಕೈದಿರುವನು. ಇದಕ್ಕೆ ತಪ್ಪಿದರೆ ಅಗ್ನಿ ಪ್ರವೇಶವನ್ನು ಗೈಯುವನು, ಮತ್ಕಾಯವನ್ನು ಜಯಿಸುವನು.